ಇದು ಎಂತ ಗೊತ್ತುಂಟಾ?
ಎಲ್ಲಿ ತೋರಿಸಿ? ಇಲ್ಲಿ ಇಲ್ಲಿ
ಮುಳ್ಳು ಹಂದಿ, ಮುಳ್ಳು ಹಂದಿ,
ಮುಳ್ಳು ಹಂದಿಯ ಮುಳ್ಳು ಅಂದರೆ ಇಲ್ಲಿ ಮುಳ್ಳು ಹಂದಿ ಇದೆ. ಏನೋ ಒಂದು ಈ ವರ್ಷ ಏನೋ ಗುಡ್ಡ ಕುಸಿದಿರ್ಬೋದು ಹೆಚ್ಚಿನ ಅಂಶ. ನೋಡಿ, ಒಂದು ಮರನೇ ಡೈರೆಕ್ಟ್ ಬೇರು ಸಮೇತ ಬಿದ್ದಿದೆ ಕೆಳಗೆ. ಹಾಯ್ ಫ್ರೆಂಡ್ಸ್, ನಾವೊಂದು ಗುಡ್ಡದಲ್ಲಿ ಹೋಗ್ತಾ ಇದ್ದೇವೆ. ನೋಡಿ ಯಾವ ರೀತಿ ಇದೆ ಅಂತ ಗುಡ್ಡ, ಗುಡ್ಡಗಾಡು. ಇದು ಕುದುರೆಮುಖ ಹತ್ತಿರ ಇರುವ ಗುಡ್ಡ. ನೋಡಿ ಇವಾಗ ಹೋಗ್ತಾ ಇದ್ದೇವೆ. ಇಲ್ಲಿ ಕಾಡಿದೊಂದು, ಓ ಇಲ್ಲೊಂದು ಸಣ್ಣ ಒಂದು ತೋಡುಂಟು, ತೋರಿಸ್ತೇನೆ. ಕೆಳಗೆ ಜಾರಿ ಬಿದ್ದರೆ ಕೇಳಲಿಕ್ಕಿಲ್ಲ ಮತ್ತೆ. ನೋಡಿ ಇಲ್ಲೆಲ್ಲ ಇಲ್ಲಿಯ ವಿಶೇಷತೆ ಏನಂದ್ರೆ ಇಲ್ಲಿ ಯಾರು ಪಂಪ್ ಸೆಟ್ ಎಲ್ಲ ಯೂಸ್ ಮಾಡೋದಿಲ್ಲ. ಅಂದರೆ ಡೈರೆಕ್ಟ್ ಗುಡ್ಡಕ್ಕೆ ಪೈಪ್ ಕಲೆಕ್ಷನ್ ಕೊಟ್ಟು ಅಲ್ಲಿಂದಲೇ ನೀರು ಬರ್ತದೆ ತೋಟಕ್ಕೆಲ್ಲ. ಅದೆಲ್ಲ ಮತ್ತೆ ತೋರಿಸ್ತೇನೆ ನಿಮಗೆ. ನಡೀಲಿಕ್ಕೆ ಆಗೋದಿಲ್ಲ, ತುಂಬ ವರ್ಷ ಆಯಿತು ನಡೆಯದೆ. ಆ ಕಾರಣದಿಂದ ನಡೆಯದೆ ಅಂದರೆ ಹಾಗೆಲ್ಲ ಈಗೆಲ್ಲ ಗುಡ್ಡಗಾಡಲ್ಲಿ ಎಲ್ಲ ನಡೆಯದೆ. ಬನ್ನಿ ಹೋಗುವ. ನೋಡಿ ಇಲ್ಲಿ ನನ್ನ ಜೊತೆ ಇಷ್ಟು ಜನರಿದ್ದಾರೆ.
ಅಬ್ಬರ ಬರ್ತದೆ.
ಅದ ನೋಡಿ
ನಿನ್ನ ಗುಲಿ
ಹೋದ ಪಾಯಿಂಟ್ ಉಂಟು ತಾನೆ ಅಂಡಮಾನ್ ನಿಕೋಬಾರ್ ಪಾಯಿಂಟ್ ಉಂಟು.
ಒಳ್ಳೆ. ಹಾಯ್ ಫ್ರೆಂಡ್ಸ್, ಬನ್ನಿ ಬನ್ನಿ, ಫಾಲೋ ಮಾಡಿ.
ನೋಡಿ, ಇದು ಎಂತ ಗೊತ್ತುಂಟಾ?
ಎಲ್ಲಿ ತೋರಿಸಿ? ಇಲ್ಲಿ ಇಲ್ಲಿ
ಮುಳ್ಳು ಹಂದಿ, ಮುಳ್ಳು ಹಂದಿ.
ಮುಳ್ಳು ಹಂದಿಯ ಮುಳ್ಳು ಅಂದರೆ ಇಲ್ಲಿ ಮುಳ್ಳು ಹಂದಿ ಇದೆ. ಮುಳ್ಳು ಹಂದಿ ತುಂಬ ಇದೆ.
ಮುಳ್ಳು ಬಂದಿ ಹೊರಗಿಲ್ಲ.
ಅದೊಂದು ಸಣ್ಣ ತೋಡಿದೆ ನೋಡಿ.
ಇಲ್ಲಿ ಅಲ್ವಾ ರೂಟ್ ಆಚೆ, ನೀವು ಈಚೆ ಯಾಕೆ?
ಹಾಯ್ ಫ್ರೆಂಡ್ಸ್, ಇಲ್ಲಿ ಚಪ್ಪಿ ಗಂಡ ಇದ್ದಾನೆ, ನಮ್ಮೆಲ್ಲರ ಪ್ರೀತಿಯ ಚಪ್ಪಿಯ ಗಂಡ, ಪ್ರೀತಿಯ ಚಪ್ಪಿ.
ಭಾರಿ ಮಲೆಯಲ್ಲಿದ್ದೇವೆ ನಾವು,
ಅವನು ಕಾಟನ್ಲೇ ಅವನು ತೇಡಿ ಹೊಲ್ಲಾರು.
ಮಲೆಯಲ್ಲಿದ್ದೇವೆ,
ತೇಡಟ್ಲ ನಕಲ ತೆಲ್ ಮೊಗಲಕಲ್ಲ ತೇಡಟ್ಟು ಸುಲಭ ಅವಡು, ಹೆಲ್ಪ್ ಅವಡು.
ಮಲೆಯಲ್ಲಿದ್ದಾರೆ.
ಅವ ಮುಖ ತೋರಿಸಿದಿಲ್ಲ ಅವನಂದ್ರೆ, ಮುಖ ತೋರಿಸಿದ್ರೆ ಪ್ರಾಬ್ಲಮ್ ಆಗ್ತದಂತೆ ಮತ್ತೆ ಕೊನೆಗೆ. ಒಂದು ಸ್ವಲ್ಪ ಜನ ನೋಡುವ.
ಅವನು ಹುಡ್ಕೊಂಡು ಬರ್ತಾನೆ.
ಏ ಮಗನ ರಾಫಿ ತೆಲ್ ಮಗನ ಹಾಕವಲ್ಲ ಉಂಡು ಹಾಕಲ್ಲ ರಾಫಿ.
ಆಮೇಲೆ ಮಗ ನಿಮಗೆ ಯೂಟ್ಯೂಬ್ಗೆಲ್ಲ ಇತ್ತು ಉಂಟು.
ಯೂಟ್ಯೂಬ್ಗೆಲ್ಲ ಇದೆ ಬೇರೆ ಅದಕ್ಕೆ.
ಅದಕ್ಕೆ ಕೋಲು ನಿಮ್ಮ ಕೋಲು ಗಟ್ಟಿ
ಇಲ್ಲಿ ನೋಡಿ, ಇಲ್ಲಿ ಏನೋ ಒಂದು ಈ ವರ್ಷ ಏನೋ ಗುಡ್ಡ ಕುಸಿದಿರ್ಬೋದು ಹೆಚ್ಚಿನ ಅಂಶ. ನೋಡಿ, ಒಂದು ಮರನೇ ಡೈರೆಕ್ಟ್ ಬೇರು ಸಮೇತ ಬಿದ್ದಿದೆ ಕೆಳಗೆ.
ಲೋಕಲ್ ಗೂಂಡ್ರ ನೋಡ್ಕೊಂಡು ಮರ
ಇದು ಕುದುರೆಮುಖ
ಮಾಡ್ಲಾ?
ರಕ್ಷಿತಾರಣ್ಯಕ್ಕೆ ಬಹಳ ಹತ್ತಿರವಾದದ್ದು. ಇಲ್ಲಿಂದ ನಡ್ಕೊಂಡು ಹೋಗುದಾದ್ರೆ ಒಂದು ಎಷ್ಟು ಕಿಲೋಮೀಟ್ರಾ?
5 ಕಿಲೋಮೀಟರ್ ಇದೆ.
5 ಕಿಲೋಮೀಟರ್ ಅಂತೆ.
ಎಲ್ಲ ನಂದೇ ಜಾಗ.
ಇದೆಲ್ಲವೂ ಓ ಅಲ್ಲಿದ್ದಾರಲ್ಲ ನೋಡಿ, ಇವರದೇ ಜಾಗ ಅಂತೆ. ಇದರ ಮಾಲಕರವರ ಹೆಸರಲ್ಲಿ ಮಾಡಿಕೊಟ್ರೆ.
ನೋಡಿ, ಕಾಡು ಒಳ್ಳೇದುಂಟು, ಆದರೆ ಇಲ್ಲಿ ಎಲ್ಲ ಕಾಡು ಪ್ರಾಣಿಗಳೆಲ್ಲ
ಇದಕ್ಕೆ ಹೇಳ್ತಾರೆ ಅಡಪಿಗೆ ಹೋಗು.
ಲವರ್ಸ್ಗಳಿಗೆ ಒಳ್ಳೆ ಜಾಗ.
ತುಂಬ ಇದೆ ಅಂತೆ.
ನಾನು ಮುಂದಂತಾಗ
ನೋಡಿ, ಈ ಒಂದು ಜನ ಇಲ್ವಾ, ಇದು ಮುಖ ತೋರಿಸುವುದಿಲ್ಲ ಯಾರಿಗೂ ಕೂಡ. ಅದೊಂಥರ ಅವರಿಗೆ ಯೂಟ್ಯೂಬ್ ಅಂದರೆ ಬಹಳ ಹೆದರಿಕೆ ಅಂತೆ. ಮತ್ತೆ ನೋಡುವ.
ಕೇರಳದ ಪ್ರಖ್ಯಾತ ಯೂಟ್ಯೂಬರ್ ಚಪ್ಪಿ ಅವರ ಲವರ್ ಆಗಿದ್ದಾರೆ ಇವರು.
ಕೇರಳದಲ್ಲಿ ಚಪ್ಪಿ ಜಲ ಯೂಟ್ಯೂಬರ್ ಉಂಟಾ?
ಹೋಗಿ ಹೋಗಿ. ಇಲ್ಲ.
ಹ್ಞೂ, ಹೌದೌದು, ಅವರ ಪ್ರಿಯಕರ ಪ್ರಿಯಕರ.
ಅವರ ಲವರ್
ನೋಡ, ಕುಕ್ಕಿಂಗ್ ಚಾನಲ್ ಇದು ಚಪ್ಪಿ ಅಲ್ಲ. ಓ ನೋಡಿ ಹೇಗಿದ್ದಾರೆ ಅಂತ. ಏ ರಫಿ,
ಶಾ ಎಂದ್ರೆ
ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿ ಮಾರ್ರೆ ಸ್ವಲ್ಪ. ಇಲ್ಲಿ ನೋಡಿ.
ಲವ್ ಯಾರು ಮಾಡುದಂತ ಇಲ್ಲ, ಲವ್ವೇ ಇಲ್ಲ.
ಹಾಂ, ಓ ಅಕ್ಕ.
ಬ್ರೇಕಪ್
ಹ್ಞೂ,
ಹೆಣ್ಣು ಮಣ್ಣು ಮಣ್ಣು. ಕೆಲವು ದಿನಗಳ ಮುಂಚೆ ಬ್ರೇಕಪ್ ಆದ ಕಾರಣ ಈಗ ಲವರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೆಸರಂಗೆಲ್ಲ ಹಾಕಿಲ್ಲಲ್ಲ ನಾನು.
ಕೈಯಲ್ಲಿ ಬೀಡಿ ಹಿಡಿದುಕೊಂಡಿರುವ ವ್ಯಕ್ತಿ.
ನೋಡಿ ಯಾವ ರೀತಿ ಅಂತ.
ಅವನು ನನ್ನ ಮೋನಿಗೆ ರೊಕ್ಕ ಅಂತ
ಇದು ಇಲ್ಲಿ ನಡೆದಾಡೋದು ಕೂಡ ಬಹಳ ಅಪಾಯಕಾರಿ.
ಓಡೆಗೆ ಫೋನ್ ಅಂತ.
ಅಂದರೆ ಕಾಲ್ನಡಿಯಲ್ಲಿ ಏನು ಇರ್ಬೋದು, ಹುಚ್ಚು ಮತ್ತು ಕೇರೆ, ಸರ್ಪ ಇಂಥದ್ದೆಲ್ಲ ಇರ್ಬೋದು, ನಾಗರಹಾವೆಲ್ಲ ಹೇಳಲಿಕ್ಕೆ ಆಗುದಿಲ್ಲ.
ಹುಚ್ಚಲ್ಲ ಕೇರೆ ಅವು.
ಇನ್ನು ದಾರಿ ಇಲ್ಲ ಅಂತೆ, ಹೋದವರು ವಾಪಸ್ ಬಂದರು. ನೋಡಿ
ದಾರಿ ಮಧ್ಯೆ ಸಿಲುಕಿದೆ.
ಇಲ್ಲಿ ಎಲ್ಲ ಇರುದು ಸೂಪರ್ ಮ್ಯಾನ್ಗಳೇ ನೋಡಿ.
ನೋಡಿ ಎಂತ ಪವರ್ ನೋಡಿ. ಈಗ ನೋಡಿ ಈಗ. ಹಾ, ಇದು ಹೀಗೆ ಕುತ್ಕೊಂಡು ಹೋಗ್ಲಿಕ್ಕೆ, ನಡಲಿಕ್ಕೆ.
ಎಂತೆಂತ ಹೊಸತದ್ದು.
ಇಲ್ಲೇ ತೆರು ಇಲ್ಲೇ
ತೇರು ಇಲ್ಲ, ಒಂದು ಇಲ್ಲ. ಅವನ ತೆರವನ್ನೇ ತೆರುವಲ್ಲ ಬಂದ ಇಡು.
ಪಿನ್ನೆಂದು ಅವನು ಕುಟ್ಟೆ ಮನೆಂದಿ. ಹ್ಞೂ ಹ್ಞೂ ಇಲ್ಲಿ ದಾರಿ ಇಲ್ಲ ಅಂತೆ ಮೇಲೆ ಹೋಗ್ಲಿಕ್ಕೆ. ನಾವು ಎಲ್ಲೋ ರೂಟ್ ಸ್ವಲ್ಪ ಮಿಸ್ ಆಗಿದೆ ಅಂತ ಆ ಜನ ಜಾಗದ ಓನರ್ ಅಂತ ಹೇಳಿದ್ರು. ಈಗ ನೋಡಿದ್ರೆ ಅವರಿಗೆ ಗೊತ್ತಿಲ್ಲ. ಹಾಂ,
ಅವರ ಜಾಗ ಎಷ್ಟಿದೆ ಅಂತ ಅವರಿಗೆ ಗೊತ್ತಿಲ್ಲ.
ಒಂಥರ ಒಳ್ಳೆ ಪ್ಲೇಸ್ ನೋಡಿ, ಕಾಡಲ್ಲೆಲ್ಲ ಹೋಗುವಾಗೆಲ್ಲ ಖುಷಿ ಆಗ್ತದೆ. ಹಾಂ,
1775ರಲ್ಲಿ ಕಟ್ಟಿದ ಮನೆ.
ಓ ಸಾವಿರದ ಇದೊಂದು ನೋಡಿ, ಈ ಕಾಡಿನ ಮಧ್ಯೆ ಒಂದು ಹಳೆ ಕಾಲದ ಮನೆ.
1775ರಲ್ಲಿ ಕಟ್ಟಿದಂತ ಮನೆ ಇದು. ಈಗ ನೆಲಸಮ ಆಗಿದೆ.
ನೆಲ ಸಮ ಆಗ್ಲಿಲ್ಲ, ಇನ್ನು ಕೂಡ ಸ್ವಲ್ಪ ಬಾಕಿ ಉಂಟು.
ಸ್ವಲ್ಪ ಇದೆ.
ಆದ್ರೆ ಈ ದಟ್ಟ ಕಾಡಿನೊಳಗೆ ಜನ ಜೀವಿಸ್ತಿದ್ದಾರಲ್ಲ,
ಇಲ್ಲ ಇಲ್ಲ, ಆಗ ಕಾಡು ಮನುಷ್ಯ ಅವರು.
ಅದೇ ದೊಡ್ಡ ವಿಷಯ ನೋಡಿ. ಈ ಕಾಡಲ್ಲೆಲ್ಲ ನಾವೆಲ್ಲ ಈಗೆಲ್ಲ ಮನೆ ಮಾಡಿ ಕೂತ್ಕೊಳ್ಳಿಕ್ಕೆ ಉಂಟಾ ನೋಡಿ. ಇದೆಲ್ಲ ಗೋಡೆ ಅದರದ್ದು. ಇದು ತುಂಬ ದೂರ ಉಂಟು ಕಾಡಲ್ಲಿ, ಅದರ ಮಧ್ಯದಲ್ಲಿರುವುದು ಸಣ್ಣ ಮನೆ. ಆಗದ ಈ ಮುಲಿ ಹುಲ್ಲಿನ ಮನೆ ಎಲ್ಲ ಇತ್ತಲ್ಲ ನೋಡಿ, ಅಲ್ಲಿ ಗೋಡೆ ಎಲ್ಲ ಕಾಣ್ತಾ ಉಂಟು ನೋಡಿ.
ಕಳ್ಳೆಲ್ಲ ಕಾಣ್ತದೆ ನೋಡಿ, ಪಂಚಾಂಗ.
ನೋಡಿ, ಆ ಪಂಚಾಂಗ ಕೂಡ ಹಾಕಿದ್ದಾರೆ. ಹೌದು, ಮತ್ತೆ ಎಲ್ಲೋ ರೂಟ್ ನಮಗೆ ಮಿಸ್ ಆಗಿದೆ, ಆದರೂ ಕೂಡ ಹೋಗ್ತಾ ಇದ್ದೇವೆ.
ಒಂದು ಮುಳ್ಳು ಹಂದಿಯ ಮುಳ್ಳೆಲ್ಲ ಸಿಗ್ತದೆ ಇಲ್ಲಿ. ಇಲ್ಲಿ ಮಾಟೆಯಲ್ಲೆಲ್ಲ ಮುಳ್ಳು ಹಂದಿ ಎಲ್ಲ ಇರ್ಬೋದು. ನೋಡಿ, ಈಗೆಲ್ಲ ಇದೆಲ್ಲ ಬಿದಿರೆಲ್ಲ ಕಾಣುವುದೇ ಅಪರೂಪ ಆಗಿ ಹೋಗಿದೆ. ನಮ್ಮ ಕಡೆ ಇಲ್ಲವೇ ಇಲ್ಲ ಇದು. ಇಲ್ಲಿ ಬಹಳ ಅಪರೂಪದಲ್ಲಿ ನೋಡ್ತಾ ಇದ್ದೇನೆ ನೋಡಿ. ಇದು ಕೂಡ ಬಿದಿರು ಕೂಡ ವಿಶೇಷ. ನಮ್ಮ ರಾಫಿ ಅವರು ನೋಡಿ ನೋಡಿ, ಬಲ್ಲೆಯಿಂದ ಆವೃತವಾಗಿದೆ ಫುಲ್ಲು ಬಲ್ಲೆ. ಮತ್ತು ಈ ಕುರುಚಲು ಪೊದೆಗಳಿವೆ ನೋಡಿ. ಅವನು ಅಲ್ಲಿ ಟೊಂಕ ಹಾಕೊಂಡು ನಡೀತಾ ಇದ್ದಾನೆ ಒಬ್ಬ. ಹಾಂ, ಹಾಗೆಯೇ ಇಲ್ಲಿ ತನಕ ಬಂದಿದ್ದೇವೆ. ಈಗ ಬೆಳ್ತಂಗಡಿ ಸಮೀಪದ ನಾವೂರಿನಲ್ಲಿದ್ದೇವೆ ನಾವು. ನಾವೂರಿನ ಸ್ವಲ್ಪ ಒಳಗೆ ಅಲ್ಲಿದ್ದೇವೆ. ಇಲ್ಲೆಲ್ಲ ಬಿದಿರಿನ ರಾಶಿಯೇ ಇದೆ ಮಾರ್ರೆ, ನಮಗೆ ಗೊತ್ತಿರಲಿಲ್ಲ. ಹೀಗೆಲ್ಲ ಇಲ್ಲಿ ಬರಲಿಕ್ಕಿತ್ತು, ಆ ಕಾರಣದಿಂದ ಸ್ವಲ್ಪ ಇಲ್ಲಿ ಬಂದೆವು. ಈಗ ನೋಡುವಾಗ ಮತ್ತೆ ಬಂದ ದಾರಿಯಲ್ಲಿ ವಾಪಸ್ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲೊಂದು ದಾರಿ ಉಂಟು. ಹೇ, ಉಡ ತೇರುಂಟಲ್ಲ, ಎಲ್ಲಿ ಕೂಡ ಹೋಗ್ಲಿಕ್ಕೆ ಆಗ್ತದೆ, ಆದರೆ ಬೇಡ. ತೆರುಂಡಿಂಜ. ತೆರುಂಡುಲ ಇಂಜ ಅಂಜಮ್ಮ. ಅವನಿದ್ದಲ್ಲ ಬೀಡಿ ಬಲ್ಚೋಲ್ಲ. ಬನ್ನಿ ಹೋಗುವ, ನೋಡೋಣ ಎಲ್ಲಿಗೆಲ್ಲ ಹೋಗ್ತೇವೆ ಅಂತ. ಎಲ್ಲ ಬಲ್ಲೆಯಲ್ಲಿ ಹೋಗಿ ಆಯ್ತು. ಇನ್ನು ಇವತ್ತೆಲ್ಲ ಮಾತಾಡುವರ ಜೋಶೆಲ್ಲ ಕಡಿಮೆ ಆದ ಹಾಗೆ ಉಂಟು ಈಗಲೇ, ಕೇವಲ 4 ನಿಮಿಷದಲ್ಲಿ.
ಇಲ್ಲ, ಜೋಶ್ ಉಂಟು, ಆದರೂ ಮುಟ್ಟುವುದಿಲ್ಲ ಇದು ಹೋಗಿ ಹೋಗಿ.
ತುಂಬ ಕಷ್ಟ ಉಂಟು.
ಹೋಗುವ ದಾರಿ ತುಂಬ ಕಷ್ಟ.
ನೋಡಿ, ಇಷ್ಟು ಜನ ಇದ್ದಾರೆ, ಒಂದು ಶಿಕಾರಿಗೆ ಬಂದವರಿಗೆ ಕಾಣ್ತಾರೆ ನೋಡುವಾಗ. ನೋಡಿ ಎಲ್ಲೆಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ. ಅದೇ ಹೇಳಿದ್ದಲ್ಲ, ಇಲ್ಲಿ ಇರುವುದೆಲ್ಲ ಸೂಪರ್ ಮ್ಯಾನ್ಗಳೇ ಅಂತ. ಎಂದ್ರಂಡು ಅದಕ್ಕುವ ಅದಕ್ಕಿಲ್ಲಲ್ಲ ಬಿಟ್ಟುಂಡ. ಶೇನ್ ಹಾಂ ಹಾಯಕ್. ಹಾಂ ಹ್ಞೂ ಹಾಂ ಹಾಂ. ಈಗ ನಾವು ಬಂದ ದಾರಿಯೇ ಬೇರೆ, ಹೋಗುವ ದಾರಿಯೇ ಬೇರೆ ಆಗಿದೆ ಈಗ.
ಮೆರವಣಿಗೆ ಹೋದಾಗೆ ಹೋಗ್ತಾ ಇದ್ದಾರೆ ನೋಡಿ ಲೈನಿಗೆ.
ನೀ ಎಂದಿಗೆಲ್ಲ ಸೋರುಂಡವ್ರು ದೈಕಲ ಅಂತ.
ಈಗ ನಿನ್ನ ಬರ ನೀನು ಅನ್ನದ್ ನೋಕ್ ನೀ ಯೂಟ್ಯೂಬ್ ಫೇಮಸ್ ಆಗುದು.
ಅವ್ರ ಕಣ್ಣ ಕೊಡ್ಚಿದ್ದೆ ಕಂತು ಬಾವ ಕಣ್ಣು ಕೇವಲ.
ನೀ ಎಂದಿರ್ಲಿ.
ನಮ್ಮ ರಾಫಿ.
ಚಪ್ರಿ ಹಾಕೊಂಡ್ರೆ ನಮ್ಮ ಪೇಜ್ ಎಲ್ಲ.
ನಿಂಗೆ ಬುರೋರು, ನಿಂಗೆ ಕರ್ನು ಬೋರು ಕರ್ನು ಬೋರು ಕರ್ನು ಬೋರು ನಿಂಗೆ.
ಎಂದಿಗೆ ಹಿಂಗೆ ಇತ್ತರಲ್ಲ ಜನ ಇಲ್ಲ.
ಇಲ್ಲ ಇಲ್ಲಿ ಮೇಲೆಲ್ಲ.
ಅದ್ರಲ್ಲಿ ಕಾರ್ಮಟನು ಪೂನ.
ಹಾ, ಇಪ್ಪ ಪೆರವಲ್ಲೇ ರಿಟರ್ನ್ ಅಲ್ಲೇ ಬಚ್ಚ ದಮ್ಮಿಲ್ಲ ಮೇಲೆ ಬತ್ತು.
ಬಂದೈತೆ.
ಹಾಂ,
ಕಾಡು
ಹೌದಾ?
ಕಾಡಲ್ಲಿ ಸಿಕ್ಕಿದ ಮೊದಲ ಪ್ರಾಣಿ.
ಯಾರು ನೋಡದ ಪ್ರಾಣಿ ಆಗಿರ್ಲಿಕ್ಕಿಲ್ಲ
ಊಸರವಲ್ಲಿ ಅಂತೆ ಮಣ್ಣ ಬದಲಾಯಿಸುವ ಓಂತಿ.
ಅಲ್ಲ, ಒಂತಿನೆಲ್ಲ ಇಡೀ ದುನಿಯಾವನ್ನು ಹೊಕ್ಕಿದ್ಲ ಬಾವ.
ನಾ ಹೆಂಗೆ ಇದು ಈರಾಯ್ತು ಓಂತಿ ನೋಕಿತ್ಲಲ್ಲ.
ಅಲ್ಲೇ. ಇಷ್ಟು ದೊಡ್ಡ ಕಾಡಲ್ಲಿ ನಮಗೆ ಸಿಕ್ಕಿದ ಒಂದೇ ಒಂದು ಕಾಡು ಪ್ರಾಣಿ ಅಂದರೆ ಓ ಅಲ್ಲಿ ಒಂದು ಓತಿ.
ನನಗೆ ಸಿಕ್ಕಿದ
ಅದು ಕೂಡ ನಮ್ಮ ಇದಕ್ಕೆ ಕಾಣಲಿಕ್ಕೆ ಸಿಗ್ಲಿಲ್ಲ, ಕ್ಯಾಮರಾಕ್ಕೆ ಕಾಣಲಿಲ್ಲ.
ದೊಡ್ಡ ಇಪ್ಪತ್ತು ಬರ್ರಿ ಅದೇ ಫುಲ್ ಅದರ ಮೇಲೆ.
ಓ, ಅದು ಕಾಣೋದಿಲ್ಲ, ಝೂಮ್ ಮಾಡಬೇಕು. ಝೂಮ್ ಹಾಕಾಗಲ್ಲ, ಸ್ಟೆಬಿಲೈಸರ್ ಮೂಡ ಆನ್ ಹಾಕಿದೆ.
ಇದಕ್ಕೂ ಓಡೆಗೆ ಬೋಂಡೆ.
ಈಗ ಎಲ್ಲಿಗೆ ಅಂತ ಇಲ್ಲ, ಹೋಗ್ತಾ ಇದ್ದಾರೆ ಇವರು. ಇನ್ನು ಯಾರದೋ ಮನೆ ತಲುಪದಿದ್ರೆ ಸಾಕು ನಾವು. ಆ ದಾರಿ ಸಿಕ್ಕಿತು,
ನಾನು ಸಿಗ್ಲಿಲ್ಲ. ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಸಿಕ್ಕಿತು, ಯಾವುದೋ ಒಂದು ದಾರಿ ಸಿಕ್ಕಿತು. ಈಗ ಬೇರೆ ಮನೆಗೆ ಹೋದರೆ ಅವರು ಹೆದರ್ಕೊಳ್ದಿದ್ರೆ ಸಾಕು. ಇಲ್ಲೊಂದು ಏನೋ ಇದೆ ಫ್ರೆಂಡ್ಸ್, ನಾವು ನೋಡ್ಕೊಂಡು ಬರೋಣ ಏನಂತದ್ದು.
ಅಂದಿಗೆ ಅಂದಿಗಿತ್ತದು.
ಇಲ್ಲೆಲ್ಲ ನೋಡಿ, ಇದೆಲ್ಲ ಇಲ್ಲೆಲ್ಲ ನಡೆದಾಡ್ತಾರೆ ಈ ಕಾಡು ಪ್ರಾಣಿಗಳೆಲ್ಲ ನಡೆದಾಡುವಂಥ ಸ್ಥಳ ಇದು ನೋಡಿ. ಇಲ್ಲೊಂದು ಏನೋ ಒಂದು ಸಣ್ಣದೊಂದು ಇದುಂಟು ನೋಡಿ. ಹಾಂ, ಇದು ತೋಡು. ಆಗ ನೋಡಿ ಇದು ಇಲ್ಲೆಲ್ಲ ಈ ಬಲೆ ಎಲ್ಲ ಕಟ್ಟಿರ್ತಾರೆ. ಇದೊಂಥರ ಅರಣ್ಯ ವ್ಯಾಪ್ತಿಗೆ ಸೇರುವಂಥ ಪ್ರದೇಶ ಆದ ಕಾರಣ ಸ್ವಲ್ಪ ನೋಡ್ಕೊಂಡು ನಡೆದಾಡಬೇಕಾಗ್ತದೆ ನೋಡಿ. ಇಲ್ಲಿ ಕೂಡ ಬಿದಿರಿದೆ, ಇದು ಕೂಡ ಬಿದಿರೆ. ಬಿದಿರಲ್ಲಿ ಎರಡು ಟೈಪ್ ಬರ್ತದಲ್ಲ, ಒಂದು ಸೀಮೆಕೋಲು, ಸೀಮೆಕೋಲಲ್ಲ ಇದೆಲ್ಲ ಬಿದಿರು ನೋಡಿ.
ಸೀದಾ ಸೀದಾ ಬೇಡ.
ನೋಡಿ, ಇಲ್ಲೊಂದು ಸಣ್ಣ ತೋಡುಂಟು. ಇಲ್ಲಿಗೆ ಹೇಗೆ ಹೋಗುವುದಂತ ಗೊತ್ತಾಗ್ತಾ ಇಲ್ಲ ನಮಗೆ. ಎಲ್ಲಿಗೋ ಬಂದು ತಲುಪಿದ್ದೇವೆ, ಎಲ್ಲಿಗೋ ಹೋದೆವು, ಎಲ್ಲಿಗೋ ಬಂದು ತಲುಪಿದ್ದೇವೆ.
ಇಲ್ಲಿ ದೊಡ್ಡ ಪಾಲ ಉಂಟು ಕಡಪ್ಲಿಕ್ಕೆ.
ಈಗ ಒಂದು ನೋಡಿ, ಹೋಗುವ ಹೋಗುವ ಹೋಗುವಷ್ಟು ಮುಂದೆ ಹೋಗುವ, ಎಷ್ಟು ದಾರಿ ತಪ್ಪಿದ್ರು ಕೂಡ.
ಇದು ನನ್ನ ಮಗು.
ನೋಡಿ ಇಲ್ಲಿ ಇಂತಹ ಬಲ್ಲೆಯಲ್ಲಿ ಎಲ್ಲ ನಡೆದಾಡಬೇಕಾ ನಾವು?
ಹೋಗಿ ಬೆಚ್ಚ ನೀರಿನಲ್ಲಿ ಬೆಚ್ಚ ಬೆಚ್ಚ ಕುಳಿಸ್ಬೇಕು.
ಇದು ಬ್ಯಾಂಡ್ ಹಾಕ್ತಾರ ಏ
ಒಮ್ಮೆಲ್ಲ
ನಂದೆಂದಿಲ್ಲ ಉಡಿಯ ಬಿಟ್ಟು ಅವನು.
ನೋಡಿ ಅಲ್ಲಿ ನಾವು ಹತ್ತಿದ ಗುಡ್ಡ ಎಲ್ಲ ಯಾವ ರೀತಿ ಕಾಣ್ತಾ ಉಂಟಂತ ನೋಡಿ, ಕಾಣ್ತದ ನಿಮಗೆ? ಓ, ಇದು ಕುದುರೆಮುಖಕ್ಕೆ ತಾಕ್ಕೊಂಡೇ ಇರುವಂತಹ ಒಂದು ಗುಡ್ಡ ಕಾಡು ಪ್ರದೇಶ. ಬನ್ನಿ ಹೋಗೋಣ ನಾವು. ಇದು ಇಲ್ಲಿ ಮನುಷ್ಯರೇ ಕಾಣುವುದಿಲ್ಲ, ಯಾವ ರೀತಿ ಬಂದಿದ್ದಾರೆ ಹೇಗೆ ಬಂದಿದ್ದಾರೆ ಅಂತ ಕೂಡ ಗೊತ್ತಾಗೋದಿಲ್ಲ. ಹೇಗೂ ಹಾಗೂ ಹೀಗೂ ಬಂದು ಬಂದು ಒಂದು ತೋಟಕ್ಕೆ ತಲುಪಿದ್ದೇವೆ ಈಗ. ನೋಡಿ,
ಲಾ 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 ಲಾ
ತೋಟಕ್ಕೆ ತಲುಪಿದ್ದೇವೆ ಈಗ. ಇಲ್ಲೆಲ್ಲ ಒಳ್ಳೆ ಒಳ್ಳೆ ಪ್ಲೇಸ್. ನಾನಿದು ಇಲ್ಲಿ ವಿಡಿಯೋ ಮಾಡೋದು ಪ್ರಥಮ ಬಾರಿ, ಅದು ಬೇರೆ ಯಾವುದೋ ಒಂದು ಕಡೆ ಬಂದಿದ್ದೇವೆ ನೋಡಿ.
ವಾ ವಾ ನನ್ನ ಅಂತ ಇದೆಲ್ಲ ಓಡಿಗಿಲ್ಲ ಕುಲಿಕೆಯಲ್ಲಿ ಇವತ್ತು.
ನಡು ಕಾಡಲ್ಲಿ
ಇಲ್ಲಿ ಒಂದು
ಇದು ನಮ್ಮ ತೋಟ.
ಹೇಗಾದ್ರೂ ಒಂದು ಅಡಿಕೆ ತೋಟಕ್ಕೆ ತಲುಪಿದ್ದೇವೆ ಈಗ ನೋಡಿ.
ಬಂದು ಸುಸ್ತಾದವರಿಗೆ ಇಲ್ಲಿ ಕೈಕಾಲು ತೋರ್ಲಿಕ್ಕೆ ವ್ಯವಸ್ಥೆ ಇದೆ.
ಯಾರ ತೋಟ? ಯಾರ ತೋಟ?
ನಾನದೇ
ಹಾಂ ಅಕ್ಕ, ಹಾಂ ಹೋಗಿ ಎಲ್ಲ ಹೋಗ್ಬೋದು ಹೋಗ್ಬೋದು, ತೊಂದರೆ ಇಲ್ಲ.
ಓನರ್ ಅವ್ರದ್ದು. ಹೋಗ್ಬೋದಾ?
ನಾನು ಮಾತ್ರ ಈಗ ಬೀಳ್ದಿದ್ರೆ ಸಾಕು.
ಅದು ಒಳ್ಳೆ ವಿಷಯ.
ನೋಡಿ,
ಎಂದಿರ್ಲಿ ನಿನ್ನ
ಹೇಗೋ ಒಂದು ಗುಡ್ಡದಿಂದ ಒಂದು ಅಂತೂ ಇಂತೂ ಒಂದು ತೋಟಕ್ಕೆ ತಲುಪಿದ್ದೇವೆ.
ತೋಟದ ಮಧ್ಯೆ
ಓ, ಇಲ್ಲೆಲ್ಲ
ಇನ್ನೊಂದು ಪ್ರಾಣಿ ಕಾಡಲ್ಲಿ,
ಇದು ಕಾಡಲ್ಲ, ಇದು ತೋಟ. ಅಂತೂ ಒಂದು ಅಡಿಕೆ ತೋಟಕ್ಕೆ ತಲುಪಿದ್ದೇವೆ.
ಮತ್ತೊಂದು ಪ್ರಾಣಿ, ಅಲ್ಲಿ ಒಂದು ಪ್ರಾಣಿ ಇದೆ.
ಅದು
ಇದು 5 ಕಿಲೋಮೀಟರ್ ಅರ್ಧ ಆಯ್ತು.
ಸಾಕು ಪ್ರಾಣಿ.
ಇಲ್ಲಿ ನೋಡಿ, ಅಡಕೆ ಹಾಕೋದಿಲ್ಲ ನೋಡಿ, ಇಲ್ಲಿ ಎರಡೆರಡು ಅಡಕೆ ಸಿಗ್ತದೆ ನಮಗೆ.
ಅಡಿಕೆಯ ತೋಟದ ಮಧ್ಯದಲ್ಲಿ ಸಹ ಇಷ್ಟು ಹೊತ್ತಾಗಿ ಒಂದು ಫೋಟೋ ತೆಗಿಲಿಲ್ಲ ನಾವು,
ಇಲ್ಲಿ ಅಡಿಕೆ ತೈ
ಸಂಗಾಡಿಯ
ಕೇವಲ ವಿಡಿಯೋ ಮಾತ್ರ ಮಾಡಿದ್ದು.
ಓ
ಅಡಿಕೆ ತೈ
ಅಡಿಕೆ ತೈಕಾಟಿ ಅಲ್ಲ ನೋಡಿ, ಅಡಿಕೆ ಹೆಕ್ಕದೆ ಅಡಿಕೆ ಗಿಡ ಕೂಡ ಆಗಿದೆ ಇಲ್ಲಿ ನೋಡಿ.
ಈಗ ಎಲ್ಲ ಅಡಕೆ ಒಟ್ಟರಾಸಿ ಹೆಕ್ಕಿದ್ರೆ ನಮಗೆ ಕೆಜಿಗೆ 1,500 ತೆಗೆದ್ರೆ ದೊಡ್ಡ ವಿಷಯ ಅಲ್ಲ.
ಹೌದೌದು, ಇದು ಅಡಿಕೆಯ ಊರೇ ಈ ಬೆಳ್ತಂಗಡಿ ನಾವು ಊರೆಲ್ಲ, ನಮಗೆ ಅಲ್ಲ ಇದು. ಇವರೇ ಇಷ್ಟು ಕೇರ್ಲೆಸ್ ಮಾಡ್ತಾರೆ ಇಲ್ಲಿ, ಮತ್ತೆ ನಾವು ಹೇಗೆ ಎಲ್ಲೆಲ್ಲಿಂದಲೂ ಎಲ್ಲೆಲ್ಲಿಗೆ ತಲುಪಿ ಕೊನೆಗೂ ನಮ್ಮ ಒಂದು ಮನೆ ಹತ್ರ ತಲುಪಿದ್ದೇವೆ ಈಗ. ಓಕೆ, ವಿಡಿಯೋ ಹೇಗಾಯ್ತು ಅಂತ ತಿಳಿಸಿ. ಅದೇ ರೀತಿ ಪ್ರಥಮ ಬಾರಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ ಬಾಯ್ ಬಾಯ್, thank you.